ಅರ್ಜುನನ ಒಂದು ಕಡೆ ಡೈವರ್ಟ್ ಮಾಡಿಬಿಡ್ತಾರೆ, ಬೇರೆ ಕಡೆ ಯುದ್ಧ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಅಂದರೆ ಅವನಲ್ಲಿ ಪಾಸಿಟಿವ್ ಕ್ಯಾರೆಕ್ಟರ್ ಎಷ್ಟು ಪವರ್ಫುಲ್ ಇರುತ್ತೆ ಅಂತಂದರೆ, ಅವನು ಒಳಗೆ ಹೋದ ತಕ್ಷಣ ಚಕ್ರವ್ಯೂಹ ನಾಶ ಆಗಿಬಿಡುತ್ತೆ, ಅದಾದ ಮೇಲೆ ಏನೂ ಇರೋದಿಲ್ವಲ್ಲ. ಅವನ ಫೈಟಿಂಗ್ ಸ್ಪಿರಿಟ್ಸ್, ಅವನ ಯೂತ್ಹುಡ್ನೆಸ್, ಅವನ ಕಾನ್ಫಿಡೆನ್ಸ್, ಎಂತಹ ಪರಿಸ್ಥಿತಿಯಲ್ಲೂ ಕೂಡ ನಾನು ಸೋಲೋದಿಲ್ಲ. ನಾವು ನೋಡ್ತಾ ಇರೋದು ಸಣ್ಣ ಸಣ್ಣ ಕಷ್ಟಗಳು, ಹಣಕಾಸಿನ ಕಷ್ಟ, ಮ್ಯಾನೇಜ್ ಮಾಡೋಕ್ಕಾಗದೇ ಇರೋ ಕಷ್ಟ, ಫ್ಯಾಮಿಲಿ ಕಷ್ಟ. ಬದುಕುವ ಒಂದು ಛಲ ಇದ್ದರೆ, ಗೆಲ್ಲುವ ಒಂದು ಛಲ ಇದ್ದರೆ. ನಮಸ್ಕಾರ. ನೂರ ಎಂಟು ದಿನಗಳ ಸೀರೀಸ್, ಮನಸ್ಸನ್ನು ಸ್ಟ್ರಾಂಗ್ ಮಾಡುವುದು ಹೇಗೆ, ಅದು ಖರ್ಚೇ ಇಲ್ಲದೆ ಮಾಡುವುದು ಹೇಗೆ, ಅಥವಾ ತುಂಬ ಕಡಿಮೆ ಖರ್ಚಲ್ಲಿ ಮಾಡುವುದು ಹೇಗೆ ಅಂತ ಜೀವನದ ನನ್ನ ಅನುಭವಗಳು, ನೋಡಿದಂತಹ ಕೇಳಿದಂತಹ ಅನುಭವಗಳನ್ನು ಜೋಡಿಸಿ ಹೊಸ ಹೊಸ ಟೆಕ್ನಿಕ್ಗಳನ್ನು ನನ್ನ ಮೇಲೆ ನಾನು ಅಡಾಪ್ಟ್ ಮಾಡ್ಕೋತಾ ಇದ್ದೆ. ಕೆಲವು ಸಕ್ಸಸ್ ಫಾರ್ಮುಲಾಸ್, ಕೆಲವು ಫೇಲ್ಯೂರ್ ಫೇಲ್ಯೂರ್ ಫಾರ್ಮುಲಾಸ್, ಈ ಎರಡನ್ನೂ ಸೇರಿಸಿ ನಿಮ್ಮ ಮುಂದೆ ಒಂದು ನಿಮಗೆ ಅನುಕೂಲವಾಗುವಂತಹ ಸಬ್ಜೆಕ್ಟ್ಗಳನ್ನು, ಸೀರೀಸ್ಗಳನ್ನು ಐದಾರು ನಿಮಿಷಗಳಲ್ಲಿ ಕೊಡುವ ಒಂದು ಪ್ರಯತ್ನ ಇದು. ಮನಸ್ಸು ಸ್ಟ್ರಾಂಗ್ ಆಯ್ತಂತಂದರೆ ಕ್ಯಾರೆಕ್ಟರ್ ಸ್ಟ್ರಾಂಗ್ ಆಗುತ್ತೆ, ಕ್ಯಾರೆಕ್ಟರ್ ಸ್ಟ್ರಾಂಗ್ ಆಯಿತು ಮನೆ ಸ್ಟ್ರಾಂಗ್ ಆಗುತ್ತೆ, ಫೈನಾನ್ಷಿಯಲ್ ಸ್ಟ್ರಾಂಗ್ ಆಗುತ್ತೆ, ಒಂದು ವ್ಯಾಪಾರ ಮಾಡ್ತಾಯಿದ್ರೆ ವ್ಯಾಪಾರ ಸ್ಟ್ರಾಂಗ್ ಆಗುತ್ತೆ, ಕೆಲಸ ಮಾಡ್ತಾಯಿದ್ರೆ ಕೆಲಸದವ್ರಿಗೆ ಸ್ಟ್ರಾಂಗ್ ಆಗುತ್ತೆ, ಕೆಲಸದ ಪರಿಸ್ಥಿತಿಗಳು ಸ್ಟ್ರಾಂಗ್ ಆಗುತ್ತೆ, ವಿದ್ಯಾರ್ಥಿಗಳು ಇದನ್ನ ನೋಡ್ತಾ ಇದ್ದರೆ ವಿದ್ಯಾರ್ಥಿಗಳ ಮನಸ್ಥಿತಿ ಸ್ಟ್ರಾಂಗ್ ಆಗುತ್ತೆ, ಚೆನ್ನಾಗಿ ಮೇಲಕ್ಕೆ ಬರ್ತಾರೆ, ಚೆನ್ನಾಗಿ ಬೆಳೀತಾರೆ, ತನ್ನ ಜೊತೆಲಿರೋರ್ನು ಚೆನ್ನಾಗಿ ಬೆಳೆಸ್ತಾರೆ. ಅಂಥದ್ರಲ್ಲಿ ಒಂದು ಇನ್ಸ್ಟೆನ್ಸ್ ಮಹಾಭಾರತದಿಂದ ತಗೋತೀನಿ. ಅಭಿಮನ್ಯು ಅನ್ನೋ ಪದವನ್ನು, ಆ ಹೆಸರನ್ನು ಎಲ್ಲರೂ ಕೇಳಿದ್ದೀರಿ. ಅಭಿಮನ್ಯು ಅಂದರೆ ಒಬ್ಬ ವಾರಿಯರ್, ಅರ್ಜುನನ ಮಗ. ಮಹಾಭಾರತದ ಯುದ್ಧದ ಹದಿಮೂರನೇ ದಿನ ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿರ್ತಾರೆ. ಚಕ್ರವ್ಯೂಹ ಅಂದರೆ ಗೊತ್ತು, ಕೇಳಿದ್ದೀವಿ, ಭೇದಿಸೋಕ್ಕೆ ಆಗದೇ ಇರುವಂಥದ್ದು ಅಥವಾ ಒಂದ್ಸಲ ಒಳಕ್ಕೆ ಹೋದರೆ ಹೊರಕ್ಕೆ ಬರೋಕ್ಕಾಗದೇ ಇರುವಂತಹ ವ್ಯೂಹನ ವ್ಯೂಹವನ್ನು ಚಕ್ರವ್ಯೂಹ ಅಂತ ಕರೀತಾರೆ. ಅರ್ಜುನನಿಗೆ ಬರುತ್ತೆ, ವ್ಯೂಹದ ಒಳಗೆ ಹೋಗೋದಕ್ಕೆ, ವ್ಯೂಹದ ಹೊರಕ್ಕೆ ಬರೋದಕ್ಕೂ ಬರುತ್ತೆ. ಹಾಗೆ ಬೇರೆ ಯಾರಿಗೂ ಪಾಂಡವರಲ್ಲಿ ಬರಲ್ಲ. ಮ ಬಾ ಅರ್ಜುನನ ಒಂದು ಕಡೆ ಡೈವರ್ಟ್ ಮಾಡಿಬಿಡ್ತಾರೆ, ಬೇರೆ ಕಡೆ ಯುದ್ಧ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಪಾಂಡವರೆಲ್ಲರೂ ಹತಾಶರಾಗಿ ಕೂತಿರ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಯುಧಿಷ್ಠಿರ ಹೇಳ್ತಾನೆ, ನಮ್ಮಲ್ಲಿ ಯಾರೂ ಭೇದಿಸೋಕ್ಕಾಗೋದಿಲ್ಲ, ಇವತ್ತಿನ ಯುದ್ಧ ಸೋತೋಗ್ತೀವಿ. ಭೀಮನ್ ಕೇಳ್ತಾರೆ, ಭೀಮನಿಗೂ ಬರಲ್ಲ, ನಕುಲಂಗೆ ಬರಲ್ಲ, ಸಹದೇವನಿಗೆ ಬರಲ್ಲ. ಅಭಿಮನ್ಯುವಿಗೆ ದೊಡ್ಡಪ್ಪ ನಾನು ಹೋಗ್ತೀನಿ ಅಂತಾನೆ. ಅವನು ಒಳಗೆ ಹೋಗ್ತಾನೆ. ಮನೇಲೆಲ್ಲ ರೆಸಿಸ್ಟ್ ಮಾಡ್ತಾ ಇರ್ತಾರೆ. ಅಂದರೆ ಯುಧಿಷ್ಠಿರ ರೆಸಿಸ್ಟ್ ಮಾಡ್ತಾನೆ, ಭೀಮ ಹೇಳ್ತಾನೆ ನಿನ್ನನ್ನು ಬಿಟ್ಕೊಡೋಕ್ಕಾಗಲ್ಲ, ನೀನು ಇನ್ನೂ ತುಂಬ ಯಂಗ್ ಅಂತ. ಅದಕ್ಕೆ ಚಕ್ರವ್ಯೂಹದ ಒಳಕ್ಕೆ ಹೋಗೋಕೆ ಬರುತ್ತೆ ನಿನಗೆ, ಆದರೆ ಹೊರಕ್ಕೆ ಬರೋಕ್ಕೆ ಬರಲ್ಲ, ಯಾರೂ ನಿಂಗೆ ಹೇಳ್ಕೊಟ್ಟಿಲ್ಲ ಅಂದರೆ, ದೊಡ್ಡಪ್ಪ ನಾನು ಒಳಕ್ಕೆ ಹೋದ್ಮೇಲೆ ಚಕ್ರವ್ಯೂಹ ವ್ಯೂಹ ಎಲ್ಲಿರುತ್ತೆ, ಒಡೆದೋಗುತ್ತಲ್ವ ಅದು.
ಅಂದರೆ ಅವನಲ್ಲಿ ಪಾಸಿಟಿವ್ ಕ್ಯಾರೆಕ್ಟರ್ ಎಷ್ಟು ಪವರ್ಫುಲ್ ಇರುತ್ತೆ ಅಂತಂದರೆ, ಅವನು ಒಳಗೆ ಹೋದ ತಕ್ಷಣ ಚಕ್ರವ್ಯೂಹ ನಾಶ ಆಗಿಬಿಡುತ್ತೆ, ಅದಾದ ಮೇಲೆ ಏನೂ ಇರೋದಿಲ್ವಲ್ಲ ಅಂತ. ಹಾಗೆ ವಾರಿಯರ್ ಕೂಡ ಅವನು ಒಳಗೆ ಹೋಗ್ತಾನೆ, ಚಕ್ರವ್ಯೂಹದ ಒಳಗೆ ಹೋಗಿ ಅವನು ಎಲ್ಲವನ್ನೂ ಭೇದಿಸ್ಕೊಂಡು ಹೋಗ್ತಾನೆ, ಅನ್ಕಂಟ್ರೋಲಬಲ್ ಆಗ್ತಾನೆ. ದ್ರೋಣಾಚಾರ್ಯ ಅದರ ಕಮಾಂಡರ್ ಆಗಿರ್ತಾರೆ. ದ್ರೋಣಾಚಾರ್ಯರಿಗೆ ಆತಂಕ ಶುರು ಆಗುತ್ತೆ, ನನ್ನ ವ್ಯೂಹ ರಚನೆ ಹೊರಟೋಯ್ತು, ಇವತ್ತು ಹೇಗೆ ನಾನು ದುರ್ಯೋಧನನಿಗೆ ಮುಖ ತೋರಿಸ್ಲಿ? ಕರ್ಣ ಹೊಡೆಸ್ಕೋತಾನೆ, ಅಶ್ವತ್ಥಾಮ ಹೊಡೆಸ್ಕೋತಾನೆ, ದುರ್ಯೋಧನ ಹೊಡೆಸ್ಕೋತಾನೆ, ಪ್ರತಿಯೊಬ್ಬರಿಗೂ ಕೂಡ ಆಘಾತ ಆಗ್ತಾನೇ ಇರುತ್ತೆ. ಅಭಿಮನ್ಯು ಒಂದು ವ್ಯಕ್ತಿ ಒಂದು ದೊಡ್ಡ ಶಕ್ತಿಯಾಗಿ ಪರಿಣಮಿಸ್ತಾನೆ. ಕಡೆಗೆ ಎಲ್ಲರೂ ಕನ್ನಿಂಗಾಗಿ ಅವನ್ನ ಸುತ್ತುವರೆದು ಹಿಂದಿನಿಂದ, ಸೈಡಿಂದ, ಮುಂಭಾಗದಿಂದ ಅವನ್ನ ಹೊಡಿತಾ ಬರ್ತಾರೆ. ಒಂದು ರಥವನ್ನು ಹೊಡಿತಾರೆ, ಆಮೇಲೆ ಅವನ ಆಯುಧಗಳನ್ನು ಮುರಿದ ಹಾಕ್ತಾರೆ. ಅವನಿಗೆ ಏನೂ ಆಯುಧ ಇಲ್ಲ ಅನ್ನುವಾಗ ಅವನ ರಥದ ಚಕ್ರಗಳನ್ನು ತಗೋತಾನೆ. ಹಾಗೆ ಅವನ ಕೈ ಕಟ್ ಮಾಡ್ತಾರೆ. ಕೈ ಕಟ್ ಮಾಡಿದ್ರೆ ಅವನ ಕಾಲಿರುತ್ತೆ, ಬಾಯಿಂದ ತಗೋತಾನೆ. ಹೀಗೆ ಆ ಫೈಟಿಂಗ್ ಸ್ಪಿರಿಟ್ಸ್ ನಾವು ನಿಲ್ಲಿಸೋದೇ ಇಲ್ಲ. ಇಷ್ಟು ಆಗಿ ದುಷ್ಟಶಕ್ತಿಗಳ ಮಧ್ಯದಲ್ಲಿ, ಕನ್ನಿಂಗ್ ಶಕ್ತಿಗಳ ಮಧ್ಯದಲ್ಲಿ ಅವನು ಸತ್ತ ಹೋಗ್ತಾನೆ. ಅಭಿಮನ್ಯುವಿನ ರೆಫರೆನ್ಸು ನಾವು ಯಾವತ್ತು ಬೇಕಾದರೂ ತಗೋಬೋದು, ಯಾವ ವಿಷಯಕ್ಕೆ ಬೇಕಾದರೂ ತಗೋಬೋದು, ನಮ್ಮ ಜೀವನಕ್ಕೆ ನಾವು ಅಳವಡಿಸ್ಕೋಬೋದು. ಹೇಗೆ ಅಂತಂದರೆ, ಅವನ ಫೈಟಿಂಗ್ ಸ್ಪಿರಿಟ್ಸ್, ಅವನ ಯೂತ್ಹುಡ್ನೆಸ್, ಅವನ ಕಾನ್ಫಿಡೆನ್ಸ್, ಎಂತಹ ಪರಿಸ್ಥಿತಿಯಲ್ಲೂ ಕೂಡ ನಾನು ಸೋಲೋದಿಲ್ಲ. ಅದರಲ್ಲಿ ಒಂದು ಬೆಲ್ ಬಾಟಮ್ ಅನ್ನೋ ಒಂದು ಫಿಲ್ಮ್ ಬರುತ್ತೆ. ಅದರಲ್ಲಿ ರಾ ಚೀಫ್ ಒಬ್ಬರು ಕಾವ್ ಅಂತ ಇರ್ತಾರೆ. ಅವ್ರು ಹೇಳ್ತಾರೆ, it is not over till it is over ಅಂತ. ಅಂದರೆ ಅಭಿಮನ್ಯುವಿನ ಲಾಸ್ಟ್ ಮೂಮೆಂಟ್ವರೆಗೂ ಅವನು ಫೈಟ್ ಮಾಡ್ತಾ ಇರ್ತಾನೆ. ನಮ್ಮ ಜೀವನದಲ್ಲಿ ಕಷ್ಟಗಳು ಬರಲ್ವಾ ನಮಗೆ? ಅಭಿಮನ್ಯುವಿನ ಅವನು ನಮಗಿಂತ ಒಂದು ಲಕ್ಷ ಪಟ್ಟು ದೊಡ್ಡ ಕಷ್ಟಗಳನ್ನು ನೋಡಿದ್ದಾನೆ ಅಂತ. ನಾವು ನೋಡ್ತಾ ಇರೋದು ಸಣ್ಣ ಸಣ್ಣ ಕಷ್ಟಗಳು, ಹಣಕಾಸಿನ ಕಷ್ಟ, ಮ್ಯಾನೇಜ್ ಮಾಡೋಕ್ಕಾಗದೇ ಇರೋ ಕಷ್ಟ, ಫ್ಯಾಮಿಲಿ ಕಷ್ಟ, ಸಣ್ಣ ನಾವೊಂದು ಎಕ್ಸಾಮ್ ಪಾಸ್ ಮಾಡಲಿಲ್ಲ ಅನ್ನುವ ಕಷ್ಟ, ಕೆಲಸ ಸಿಗಲಿಲ್ಲ, ಪ್ರಮೋಷನ್ ಸಿಗಲಿಲ್ಲ ಅನ್ನುವ ಕಷ್ಟ, ಜೀವನವನ್ನು ನಿಭಾಯಿಸುವ ಕಷ್ಟ, ಯಾರೋ ಬೈದ್ಬಿಟ್ರು, ಅವಮಾನಗಳು, ಸಣ್ಣ ಸಣ್ಣ ವಿಷಯಗಳಲ್ಲಿ ನಾವು ಕೊರಗೋಗ್ತೀವಿ, ಕುಗ್ಗೋಗ್ತೀವಿ. ಆ ಕುಗ್ಗದೇ ಇರೋದಕ್ಕೆ ಅಭಿಮನ್ಯುವಿನ ಹೆಸರು, ಅಭಿಮನ್ಯುವಿನ ಕ್ಯಾರೆಕ್ಟರ್ ಯಾವಾಗಲೂ ನಮಗೆ ಸ್ಫೂರ್ತಿ ಆಗಬೇಕು. ಯೂತ್, ಆದರೆ ಭಯ ಇಲ್ಲ ಅವನಿಗೆ, ಕಾನ್ಫಿಡೆನ್ಸ್ ಸಿಕ್ಕಾಪಟ್ಟೆ. ಅವನಿಗೆ ಎಲ್ಲ ಸುತ್ತ ಇದ್ದವರೆಲ್ಲ ಕನ್ನಿಂಗ್ ಅಂತ ಗೊತ್ತು, ಅಪ್ಪ ಇಲ್ಲ ಅಂತ ಗೊತ್ತು, ತನ್ನ ಜೊತೆಗೆ ಕೃಷ್ಣ ಬರಲ್ಲ ಅಂತ ಗೊತ್ತು, ತನ್ನ ಜೊತೆಗೆ ಯಾರೂ ಬರಲ್ಲ ಅಂತ ಗೊತ್ತು. ಯಾರನ್ನೂ ಕಾಯ್ದೆ ಅವನೊಬ್ಬನೇ ಹೋಗಿ ಫೈಟಿಗೆ ಹೋಗ್ತಾನೆ, ಕಡೆಯವರೆಗೆ ಫೈಟ್ ಮಾಡ್ತಾನೆ, ಜೈ ಅಂತ ಅಂದು ಅಂದರೆ ಆ ಫೈಟಿಂಗ್ ಸ್ಪಿರಿಟ್ಸಲ್ಲಿ ಸಾಯ್ತಾನೆ. ನಾವೆಲ್ಲರೂ ಸಾಯೋದು ಸಹಜ, ಯಾವತ್ತೋ ಒಂದಿನ ಸಾಯಲೇಬೇಕು. ಅದು ಸಣ್ಣ ರೋಗ ಬರಲಿ, ದೊಡ್ಡ ರೋಗ ಬರಲಿ, ಎಂತಹ ಕಾಯಿಲೆಗಳು ಬರಲಿ, ಮಾನಸಿಕವಾಗಿ ಬರಲಿ, ದೈಹಿಕವಾಗಿ ಬರಲಿ, ಇದು ಎಲ್ಲವೂ ಉಂಟು. ಆದರೆ ಇಷ್ಟರ ಮಧ್ಯದಲ್ಲಿ ಬದುಕುವ ಒಂದು ಛಲ ಇದ್ದರೆ, ಗೆಲ್ಲುವ ಒಂದು ಛಲ ಇದ್ದರೆ ಖಂಡಿತವಾಗಿ ಚೆನ್ನಾಗಿ ಬದುಕ್ಬೋದು, ಚೆನ್ನಾಗಿ ಗೆಲ್ಬೋದು. ನಾವು ಹುಟ್ಟಿದ್ದು ಸಾಯಕ್ಕಲ್ಲ, ನಾವು ಹುಟ್ಟಿದ್ದು ಬರೀ ಶಾಂತಿ ಮಂತ್ರ ಹೇಳಕ್ಕಲ್ಲ, ನಾವು ಹುಟ್ಟಿದ್ದು ಶಕ್ತಿ ಮಂತ್ರ ಹೇಳಕ್ಕೇನೆ. ಅಂದರೆ ಮನಸ್ಸಿನಲ್ಲಿ ನಾನು ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಾನು ಶಕ್ತಿಯುತವಾಗಿರ್ತೀನಿ ಅನ್ನೋದೇ ಮೆಸೇಜ್ ಇದರಲ್ಲಿ.
ಹೀಗೆ ಅಭಿಮನ್ಯು ನಮಗೆ ಸ್ಫೂರ್ತಿ ಆಗಲಿ, ನಿಮ್ಮೆಲ್ಲರ ಜೀವನ ಅಭಿಮನ್ಯುವಿನ ಥರ ಆಗಲಿ. ಅಂದರೆ ಬೇಗ ಸಾಯಬೇಕು ಅಂತಲ್ಲ, ಆದರೆ ಫೈಟನ್ನು ನಿಲ್ಲಿಸಬಾರ್ದು ಅಂತ. It is not over till it is over ಅಂತ. ಮುಗಿಯುವವರೆಗೆ ನಾವು ಫೈಟ್ ಮಾಡೇ ಮಾಡ್ತೀವಿ ಅಂತ. ಹಾಗೆ ಬೇಕಾದಷ್ಟು ಕ್ಯಾರೆಕ್ಟರ್ಗಳು ನಿಮ್ಮ ಮುಂದೆ, ನನ್ನ ಮುಂದೆ, ನಮ್ಮ ಪೇರೆಂಟ್ಸಿನ ರೂಪದಲ್ಲಿ, ನಮ್ಮ ಸಂಬಂಧಿಕರ ರೂಪದಲ್ಲಿ, ನಮ್ಮ ಹಿರಿಯರ ರೂಪದಲ್ಲಿ, ಕಿರಿಯರ ರೂಪದಲ್ಲಿ ನಮ್ಮ ಮುಂದೆ ಇದೆ. ಅಂತಹ ಸ್ಫೂರ್ತಿಯನ್ನು ತಗೊಂಡು ಬದುಕೋಣ. ನೂರ ಎಂಟು ದಿನಗಳ ಈ ಎಪಿಸೋಡ್ ಸೀರೀಸ್ನ ತಾವೆಲ್ಲರೂ ಮೆಚ್ಚಿದ್ದೀರಿ, ಮೆಚ್ಚಿ ಪ್ರೋತ್ಸಾಹ ಕೊಟ್ಟಿದ್ದೀರಿ, ಸ್ಫೂರ್ತಿಯನ್ನು ಕೊಟ್ಟಿದ್ದೀರಿ, ಸ್ಫೂರ್ತಿಯನ್ನು ತಗೊಂಡಿದ್ದೀರಿ, ಫೀಡ್ಬ್ಯಾಕ್ಗಳನ್ನು ಕೊಟ್ಟಿದ್ದೀರಿ. ಹೀಗೆ ಇನ್ನೊಂದು ದೈಹಿಕವಾಗಿ back to health in forty eight days ಅಂತ ಇನ್ನೊಂದು ಸೀರೀಸ್ ಶುರು ಮಾಡ್ತಾ ಇದ್ದೀವಿ. ಅಂದರೆ ದೇಹಕ್ಕೆ ಎಂತಹ ಕಾಯಿಲೆ ಇದ್ದರೂ ಕೂಡ ಮನಸ್ಸನ್ನು ಜೋಡಿಸಿ ನಾವು ವಾಪಸ್ ನಲವತ್ತೆಂಟು ದಿನಗಳಲ್ಲಿ ಬರಬಹುದು. ಆ ಸೀರೀಸ್ ಸದ್ಯದಲ್ಲೇ ಶುರು ಆಗತ್ತೆ, ಪ್ರತಿನಿತ್ಯ ಆಗತ್ತದು. ಅಂತಹ ಸೀರೀಸ್ಗೆ ನೀವೆಲ್ಲರೂ ಸ್ಫೂರ್ತಿ ಕೊಡಬೇಕು, ನೋಡಬೇಕು, ನಿಮ್ಮೆಲ್ಲರ ಆರೋಗ್ಯ ಚೆನ್ನಾಗಾಗಬೇಕು ಅಂತ ನಮ್ಮ ಈ ಪ್ರಯತ್ನ. ಧನ್ಯವಾದ.